ವೀಕ್ಷಕರೇ ನಮಸ್ಕಾರ, LBP News ಚಾನಲ್ಗೆ ಸ್ವಾಗತ. ರಾಣೆಬೆನ್ನೂರು ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಇದೆ. ಅಭಿವೃದ್ಧಿ ಅಂದರೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಮನೆಗಳು ಜಾಸ್ತಿ ಆಗ್ತಾ ಇದ್ದಾವೆ, ವ್ಯಾಪಾರ ವಹಿವಾಟುಗಳು ಜಾಸ್ತಿ ಆಗ್ತಾ ಇದ್ದಾವೆ. ಆದರೆ ನಗರಸಭೆಯ ಕಾರ್ಯವೈಖರ್ಯ ಸ್ಲೋ ಆಗ್ತಾ ಇದೆ. ಅಂದರೆ ನಗರಸಭೆಯಿಂದ ತೆರಿಗೆಯನ್ನು ಕಟ್ಟಿಸಿಕೊಂಡು ಯಾವ ಯಾವ ಅವರಿಗೆ ಅನುಕೂಲಗಳನ್ನು ಮಾಡಿಕೊಡ್ಬೇಕು ಅನ್ನೋದನ್ನ ಮರ್ತು ಬಿಟ್ಟಿದ್ದಾರೆ. ಇಡೀ 2 ವರ್ಷದಿಂದ ಅವರವರ ಕಷ್ಟಗಳನ್ನು ಹಂಚ್ಕೊಂಡಿದ್ದಾರೆ. ಅದು ಏನಂತ ಕೇಳೋಣ ವೀಕ್ಷಕರೇ. ಜೊತೆಗೆ ನಗರಸಭೆಯಿಂದ ಕಸದ ವಾಹನ ಹೋಗೋದಿಲ್ಲ, ನೀರಿನ ಸೌಕರ್ಯವಿಲ್ಲ, 24x7 ನೀರಿನ ವ್ಯವಸ್ಥೆ ಮಾಡಿದ್ದೀವಿ ಅಂತ ಹೇಳ್ತಾರೆ. ಆದರೆ 2 ದಿನಕ್ಕೊಂದ್ಸರಿ ನೀರು ಕೊಡ್ತಾ ಇದ್ದಾರಂತೆ. ಇದನ್ನ ಅವರ ಕಷ್ಟಗಳನ್ನ LBP News channel ಜೊತೆ ಹಂಚ್ಕೊಂಡಿದ್ದಾರೆ. ಬನ್ನಿ ಕೇಳೋಣ ಏನ್ ಹೇಳ್ತಾರಂತ.
ಸರ್ವಮಂಗಳ ಅಂಗಡಿ ಅಂತ ಹೇಳಿ ರೀ. ನಾವು ಬಂದು 8 ವರ್ಷ ಆತು ರೀ. ನಾವು ಬಂದು ಒಂದು ಬೀದಿ ಲೈನ್ ಇಲ್ಲ, ಆಮೇಲೆ ರೋಡ್ ಇಲ್ಲ. ಹೊರಗೆ ಮಕ್ಕಳು ಈ ಮಳೆಗಾಲ ಅಲ್ರಿ, ಹೊರಗೆ ಮಕ್ಕಳು ಬಿಡೋಂಗಿಲ್ಲ. ಎಷ್ಟು ಕಷ್ಟ. ಬೀದಿ ಲೈನ್ ಇಲ್ಲ, ಹೊರಗೆ ಹೆಂಗೆ ಬರ್ಬೇಕು ರೀ? ಹಾವು ಗೀವು ಎಲ್ಲ ಬರ್ತಿರ್ತಾವೆ. ಹಾಂ, ಈ ಡೆಂಗಿ ನಮ್ಮ ಮೊಮ್ಮಗ ಆರಾಮಿಲ್ಲ ನೋಡಿರಿ, ಏನು ಮಾಡೋಕು? ಹಾಂ, ಸ್ಟ್ರೈಕ್ ಮಾಡ್ಬೇಕು ರೀ ಇನ್ನು ನಾವು. ಕಸದ ಗಾಡಿದಂತೂ ಭಾಳ ಸಮಸ್ಯೆ ಐತ್ರಿ. ಮೊದ್ಲು ಕ್ಲೀನ್ ಆಗ್ಬೇಕು ಅದು. ಎರಡೆರಡು ದಿವ್ಸಕ್ಕೊಮ್ಮೆ ಬರಲೇಬೇಕು, ಬರಲೇಬೇಕು ರೀ. 2 ದಿನಕ್ಕೊಮ್ಮೆರ ಬರಲೇಬೇಕು ರೀ ಗಾಡಿ. ಅದು ಹೊರಗೆ ಕಾಲು ಇಡಂಗಿಲ್ಲ ರೀ, ರೋಡ್ ಇಲ್ಲ ಏನಿಲ್ಲ. ಹಪ್ಪೆ ಎಲ್ಲ ಕರೆಕ್ಟಾಗಿ ತುಂಬಿಸ್ಕೊಂತಾರಲ್ರಿ ಅವರು. ಹಾಂ, ಹಿಂಗೆ ಮಾಡಿದ್ರೆ ಹೆಂಗೆ ರೀ? ಪಾರ್ವತಿ ಲೇಔಟ್ ರೀ ಇದು. ಹ್ಞೂ.
ನಮಸ್ತೆ ಮೇಡಮ್, ಶಿವರೊಡ್ಡವ್ರು ಅಂತಾರೆ ರೀ. ನಾವು ಇಲ್ಲಿ ಬಂದು ಅಲ್ಲ 1.5-2 ವರ್ಷ ಆಯ್ತು ಬಂತು. ನಮಗೆ ಇಲ್ಲಿ ಮಟ್ಟ ಸೌಕರ್ಯತೆ ಮುನ್ಸಿಪಾಲ್ಟಿಯಿಂದ ಆಗಲಿ, KBಯಿಂದ ಆಗಲಿ, ಅಥವಾ ಯಾವುದೇ ಇದು ಗೌರ್ಮೆಂಟಿಂದ ಆಗಲಿ ಸವಲತ್ತು ಆಗಿಲ್ಲ. ನಾವು ಇಲ್ಲಿ ಒಬ್ಬ ಹೆಣ್ಮಗಳು ಏನಾರ ರೋಡ್ನಿಂದ ಇಲ್ಲಿ ಒಳಗಡೆ ಬರ್ಬೇಕಂತಂದ್ರೆ ಆಫ್ಟರ್ ಸೂರ್ಯನ ಬೆಳಕಿಂದ ಮಾತ್ರ ಬರ್ಬೇಕು ನಾವು ಇಲ್ಲಿಗೆ. ಸೂರ್ಯನ ಬೆಳಕು ಹೋತಂತಂದ್ರೆ ಯಾರಾದ್ರೂ ಗಂಡ್ಮಕ್ಳು ಹೋಗೇ ಕರ್ಕೊಂಡ್ ಬರ್ಬೇಕು ನಾವು ಇಲ್ಲಿಗೆ. ಯಾಕಂತಂದ್ರೆ ನಾವು ಇಲ್ಲೇ ಪರ್ಮಿಷನ್ ತಗೊಂಡು ಟ್ಯಾಕ್ಸ್ ಕಟ್ಟಿ ಮತ್ತು ಡೆವಲಪ್ಮೆಂಟ್ ಚಾರ್ಜ್ ಕಟ್ಟಿ ಎಲ್ಲ ಕಟ್ಟಿ ಪರ್ಮಿಷನ್ ತಗೊಂಡು ನಾವು ಮನೆ ಕಟ್ಟಿದ್ದೀವಿ. ನಮಗೆ ಮುನ್ಸಿಪಾಲ್ಟಿಯಿಂದ ಯಾವುದೇ ತರ ಸೌಕರ್ಯ ಇಲ್ಲ. ಗಾಡಿ ಕಸದ ಗಾಡಿಗೆ ಒಂದು 10 ಸರಿ ಫೋನ್ ಮಾಡಿದ್ರೆ 8 ದಿವಸಕ್ಕೆ ಒಂದ್ಸತಿ ಕಳಿಸ್ತಾರೆ. ಆಮೇಲೆ ಇಲ್ಲಿ ಡೊಂಗಿ ಜ್ವರ, ಆ ಜ್ವರ, ಈ ಜ್ವರ ಅಂತ ಟಿವಿಯಲ್ಲಿ ಮಾತ್ರ ಹೇಳ್ತಾರೆ. ಆದ್ರೆ ಅದನ್ನ ಯಾರು ಜಾರಿಗೆ ಬರ್ತದೆ ಇದು ಮಾಡಕ್ ನಿರ್ಣಯ ಮಾಡಕ್ ಯಾರು ಜಾರಿಗೆ ಬರ್ತಾ ಇಲ್ಲ. ಅವ್ರು ಮುನ್ಸಿಪಾಲ್ಟಿ ಬರ್ತಾ ಇಲ್ಲ, ಯಾರು ಬರ್ತಾ ಇಲ್ಲ. ಇಲ್ಲಿ ಹುಡುಗರಿಗೆ ಮೊನ್ನೆ ನಮ್ಮ ಮನೆ ಬಾಜುನೇ ರೀ, ಅವ್ರಿಗೆ ಜ್ವರ ಬಂದ್ ರಾತ್ರಿ 2 ಗಂಟೆಗೆ ಎದ್ದು ಹಾಸ್ಪಿಟ್ಲಿಗೆ, ಕಣ್ಣೂರು ಹಾಸ್ಪಿಟ್ಲಿಗೆ ತಗೊಂಡ್ ಹೋದ್ವಿ. 1.5-2 ವರ್ಷ ಹುಡುಗ ಅವನಾದ್ರೆ ಏನಾದ್ರೆ ಏನ್ ಮಾಡೋದು? ಈಗ ಜೀವ, ಒಂದು ಜೀವ ಹೋದ್ರೆ ಏನ್ ಮಾಡೋದು ಹೇಳ್ರಿ? ಅದಕ್ಕೆ ಇಲ್ಲಿ ನಾವೆಲ್ಲಾ ಟ್ಯಾಕ್ಸ್ ಕಟ್ಟಿ ಪರ್ಮಿಷನ್ ತಗೊಂಡು ಎಲ್ಲಾ ಮಾಡಿ ನಾವು ಮನೆ ಕಟ್ಟೇವಿ. ನಾವು ದೂರ ಅದೇವಿ, ಸಿಟಿಯಿಂದ ಬಿಟ್ಟು ದೂರ 3 ಕಿಲೋಮೀಟರ್ ಅದೇವಿ. ನಾವು ಇವ್ರ ಸೇವೆ ಸಂಬಂಧ ಅದಾವೆ ಇಲ್ಲ ಅಂತ ನಮಗೆ ತಿಳಿದಂಗ ಆಗ್ಬಿಟ್ಟೈತಿ. ನಾವ್ ಯಾಕಾದ್ರೂ ಈ ಇಲ್ಲಿ ಮನಿ ಕಟ್ಕೊಂಡೇವೆ ಅಂತ ಅಷ್ಟು ತ್ರಾಸ ಆಗ್ಬಿಟ್ಟೈತಿ. ಯಾಕಂತಂದ್ರೆ ನಾವು ನೋಡ್ರಿ, ನಾವು ಬಹಳ ಸೌಕರ್ಯದಿಂದ ಫೋನ್ ಹಚ್ಚಿ ಕೇಳಿದೇವಿ, ಮುನ್ಸಿಪಾಲ್ಟಿಗೆ ಲೆಟರ್ ಸಹಿತ ಕೊಟ್ಟಿದ್ದೇವಿ, ಅದು DC ಸಹಿತ ಅಲ್ಲಿ ಮಟ್ಟನೇ ಹೋಗೈತೆ ನಮ್ದು ಈ ವಿಷಯ. ಆದ್ರೆ ಅವ್ರು ಯಾರು ಇದನ್ನ ನಮ್ ಕ್ರಮ ತಗೊಂತ ಇಲ್ಲ. ಆದ್ರೆ ಇನ್ನು ನಾವು ಉಳಿದಿರೋದು ಒಂದೇ ಹೋರಾಟ, ಮುನ್ಸಿಪಾಲ್ಟಿ ಇದ್ರು ಎಲ್ಲ ಹೆಣ್ಮಕ್ಳು ಕರ್ಕೊಂಡು ಮಕ್ಕಳ ಸಮೇತ ಕೂತ್ಕೊಂಡು ಹೋರಾಟ ಮಾಡೋದು ಒಂದೇ ಉಳಿದೈತಿ. ಅದನ್ನ ಅಂದ್ರೆ ತರ್ಕೊಂಡು ಬರ್ರಿ, ದಯವಿಟ್ಟು ನೀವು ಅಧಿಕಾರಿಗಳು ಬಂದು ಈ ಸಮಸ್ಯೆ ಬಗೆಹರಿಸಿದ್ರೆ ಸರಿ ಹೋಗುತ್ತೆ. ಇಲ್ಲ ಅಂತಂದ್ರೆ ಇನ್ನು ಕೆಲವೇ ದಿನದಲ್ಲಿ ನಾವು ಹೋಗಿ ಅಲ್ಲಿ ಸ್ಟ್ರೈಕ್ ಮಾಡೋ ಪರಿಸ್ಥಿತಿ ನಮಗೆ ಬಂದ್ಬಿಟ್ಟದೆ. అలాಗೆ ನೀವೇನಾದ್ರೂ ಬಂದು ಈಗ ಇದು ಗಮನ ಬಂದು ಇದನ್ನು ಪರಿಹಾರ ಮಾಡಿದಂದ್ರೆ ನಾವು ನಿಮಗೆ ಸ್ಪಂದನೆ ಮಾಡ್ತೇವೆ. ಇಲ್ಲ ಅಂದ್ರೆ ನಮ್ಮ ಹೋರಾಟ ಅಂದ್ರೆ ಸಿದ್ಧ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.
ನಮಸ್ತೆ ಮೇಡಮ್, ನಾವು ಸುಧಾ ರೋಡ್ನವ್ರು ಅಂತೇಳಿ, ಪಾರ್ವತಿ ಲೇಔಟು ಇಲ್ಲಿರೋದು. ಇಲ್ಲ, ಸಲಹೆದೇನೂ ಆಗಿಲ್ಲ, ರೋಡಿಂದ ಏನಿಲ್ಲ, ವಾರಕ್ಕೊಮ್ಮೆ ಕಸದ ಗಾಡಿ ಬರ್ತಾ ಇಲ್ಲ.
ಕಾಲುವೆಗಳು ಆಗಿಲ್ಲ.
ಸೊಳ್ಳೆ ಮೀರದ ಮೇನ್ ಡೆಂಗ್ಯೂ ಚಾಲೂ ಆಗಿದೆ, ಮಕ್ಕಳ ಪ್ರಾಬ್ಲಮ್ ಭಾಳ ಆಗಿದೆ.
ಏನು ವಯಸ್ಸಾದರ
ವಯಸ್ಸಾದವರೆಲ್ಲ ತುಂಬ ಬೀಳ್ತಾ ಇದ್ದಾರೆ ಇಲ್ಲೆಲ್ಲ. ಚಾರ್ಜ್
ಅರ್ಜಿ ಏನಾದ್ರೂ ಕೊಟ್ಟಿದ್ರಾ?
ಅರ್ಜಿ ಕೊಟ್ಟಿದ್ದೇವ್ರಿ ಎಲ್ಲ. ಆಮೇಲೆ ನಮ್ಮ ಮನೆಗೆಲ್ಲ ಫೋನ್ ಮಾಡ್ಕೊಂತ ಇರ್ತೀವಿ. ಏರಿಯಾದಾಗೆಲ್ಲ ಒಬ್ಬೊಬ್ಬೊಬ್ರು ಏನೋ ಪ್ರಾಬ್ಲಮ್ ಬಂದ್ರು ಅವ್ರಿಗೆ ಹೇಳಿ ಹೇಳಿ ತಿಳಿಸ್ತಾರೆ, ಕಸದ ಗಾಡಿ ಬರ್ಲಿಕ್ಕೂ ಹೇಳ್ತಾರೆ. ಸೊ ಏರಿಯಾದ ಮೇನ್ ಮಕ್ಕಳಿಗೆಲ್ಲ ಸೊಳ್ಳೆದಿದ್ದು, ಅದಕ್ಕೆ ವಾರಕ್ಕೊಮ್ಮೆ ನಮಗೆ ಸೊಳ್ಳೆ ಬರೋ ಅಂಥದ್ದು ಮಿಷಿನ್ ಬರ್ತಿತ್ತಲ್ಲ ವಾರಕ್ಕೊಮ್ಮೆ, ಆ ಥರ ಬರ್ತಾ ಇಲ್ಲ ನಮ್ಗೆ.
ಅದು ಬರ್ತಾ ಇಲ್ಲ. ಪಾರ್ವತಿ ಲೇಔಟಿಗೆ ಯಾವುದು ಬರ್ತಾನೆ ಇಲ್ಲ ಏನು.
ಗಾಡಿಗಳು ಬಂದರು ಬರ್ತಾ ಇಲ್ಲ.
ಅಲ್ಲಿ ರೋಡ್ಗಳು ಸರಿಯಾಗಿ ಯಾವುದೂ ಮಾಡಿಲ್ಲ. ನಾವು ಮೇನ್ ರೋಡಿಗೆ ಇಳಿದು ಒಳಗಡೆ ನಡ್ಕೊಂಡು ಬರಬೇಕು. ಬರ್ತಾ ಇರುವಾಗ ಸ್ಲಿಪ್ಪಾಗಿ ಎಷ್ಟೋ ಜನ ಬಿದ್ದಿದ್ದೇವೆ ಇಲ್ಲಿ ನಾವು. ಆಮೇಲೆ ಸೊಳ್ಳೆಗಳದ್ದು ಕಾಟ ಜಾಸ್ತಿ ಇದೆ. ಲೈಟಿನ ಕಂಬ, ಲೈಟಿನ್ಗಳು ವ್ಯವಸ್ಥೆಗಳು ಸರಿಯಾಗಿಲ್ಲ. ರಾತ್ರಿ ಹೊತ್ತು ಬರೋರಿಗೆಲ್ಲ ತೊಂದರೆ ಆಗ್ತೈತಿ. ಅದಕ್ಕೆ ಇದೆಲ್ಲ ಅನುಕೂಲತೆ ಆಗ್ಬೇಕು ನಮಗೆ. ಇಲ್ಲಿ ಪಾರ್ವತಿ ಲೇಔಟು ಇಂಪ್ರೂವ್ ಆಗ್ತಾ ಇರ್ಬೇಕು. ಆಮೇಲೆ
ನಗರಸಭೆಗೆ ತೆರಿಗೆಯನ್ನ ಕಟ್ತಾ ಇದ್ದೀರಾ?
ಕಟ್ತಾ ಇದ್ದೇವೆ ಮೇಡಮ್ ಎಲ್ಲ. ನಾವೆಲ್ಲ ಇದೇನು ಇದು ಇರ್ತಾವಲ್ಲ, ಕಟ್ಟೋದೆಲ್ಲ ಕಟ್ತಿರ್ತೀವಿ. ಆದರೆ ನಮಗೆ ಅನುಕೂಲತೆಗಳು ಯಾವುವು ಸರಿಯಾಗಿ ಆಗ್ತಾ ಇಲ್ಲ. ನಮ್ಗೆ ಅದೇ ಮೇನ್ ಪ್ರಾಬ್ಲಮ್ಮು. ಆದರೆ ಡೆಂಗ್ಯೂ ಒಂದು ಬರ್ತಾ ಇದೆ ಈಗ. ಮಕ್ಳುಗಳು ಇರ್ತವೆ, ಅವು ಸೊಳ್ಳೆಗಳು, ಅಲ್ಲಲ್ಲೇ ನೀರು ನಿಂತೈತೆ. ಆಮೇಲೆ ಕಸದ ಗಾಡಿಗೆ ಬೇರೆ ಬರ್ತಾ ಇಲ್ಲ.
ನಿಮ್ಮ
ನಮ್ಮ ಹೆಸರು ಮಧು ಸತ್ಯಪ್ಪನವ್ರು ಅಂತ. Thank.
ನನ್ನ ಹೆಸರು ಪ್ರೀತಿ ರೀ. ನಾವು ಪಾರ್ವತಿ ಲೇಔಟಾಗ ವಾಸವಾಗಿರೋದು. ಇಲ್ಲಿ ಮನೆಗೆ ನಾವು ಮನೆ ಕಟ್ಟಿ 3 ವರ್ಷ ಆಯಿತು. ಇಲ್ಲೆಲ್ಲ ಪರ್ಮಿಷನ್ ತಗೊಂಡು ವಿತ್ ಪರ್ಮಿಷನ್ ಪ್ರಕಾರ ನಾವು ಮನೆ ಕಟ್ಟಿರೋದು. ರೋಡ್ ಆಗ್ತಿಲ್ಲ. ಮೇನ್ ರೋಡಿಂದ ನಾವು ಕಮಾನಿಂದ ಬರ್ಬೇಕಾದ್ರೆ ಯಾವುದು ಬೀದಿ ಲೈಟ್ ಇಲ್ಲ. ಯಾರೇ ಆಗಲಿ ಗಂಡ್ಮಕ್ಳು ಬಂದೇ ಕರ್ಕೊಂಬರ್ಬೇಕು. ಇಲ್ಲಿಂದನೂ ಒಳಗಡೆ ಬರುವಾಗ ವೆಹಿಕಲ್ ಇದ್ರು ವೆಹಿಕಲಲ್ಲಿ ಬರಕ್ ಆಗ್ತಿಲ್ಲ, ಯಾಕಂದ್ರೆ ರೋಡ್ ಇಲ್ಲ, ಎಲ್ಲ ಗಾಡಿಗಳು ಸ್ಲಿಪ್ ಆಗ್ತವೆ, ಬೀಳ್ತೀವಿ. ಒಂದು ಅದು ಒಂದ್ರಿ. ಆಮೇಲೆ ರೋಡ್ ಆಗದೆ ಇರೋ ಕಾರಣ ಕೆಸರಿರೋದಕ್ಕೆ ನೀರೆಲ್ಲ ನಿಲ್ತದವೆ, ಪಾಪುಗಳು ಸಣ್ಣವು. ಇಲ್ಲೆಲ್ಲ ಡೆಂಗ್ಯೂ ಇರೋ ಕಾರಣ ಮೊನ್ನೆ ಒಂದು ಪಾಪುಗೆ ಹುಷಾರಿಲ್ಲ, ಸೊಳ್ಳೆಗಳ ನಿಲ್ಲೋದಕ್ಕೆ. ಲೈಟ್ಗಳು ಕರೆಂಟು ಆಗ್ಲಗ್ಲ ಬ್ಲಾಸ್ಟ್ ಆಗುತ್ತೆ, TC ಎಲ್ಲ ಫ್ಯಾನು ಅದೆಲ್ಲ ಸುಡ್ತೈತೆ. ಟ್ಯಾಕ್ಸ್ ತುಂಬಿಸ್ಕೊಂತಿದಾರೆ ಮನೆಗೆ ಕರೆಕ್ಟಾಗಿ. ನಾವು ಕಸದಕ್ಕೂ ಟ್ಯಾಕ್ಸ್ ಕಟ್ತಾ ಇದೀವಿ, ಕಸದ ಗಾಡಿ ಬರ್ತಾ ಇಲ್ಲ. ಕಸದ ಗಾಡಿ ಬರ್ಬೇಕ್ರಿ. ಆಮೇಲೆ ಅಲ್ಲೆಲ್ಲ ಗಿಡಗಳೆಲ್ಲ ಬೆಳೆದ್ಬಿಟ್ಟವ್ರಿ, ಅವನ್ನೆಲ್ಲ ಕಟ್ ಮಾಡ್ತಾ ಇರ್ಬೇಕು. ಇಲ್ಲ ಅಂದ್ರೆ ನೀರ್ ನಿಲ್ತಾವು, ಸೊಳ್ಳೆ ಆಗ್ತಾವು, ನಮಗೆ ಭಾಳ ಪ್ರಾಬ್ಲಮ್ ಆಗ್ತೈತೆ.
ನನ್ನ ಹೆಸರು ಕಿರಣ್ ಅಂತ ಹೇಳಿ. ನಾವಿಲ್ಲಿ 3 ವರ್ಷದಿಂದ ವಾಸ ಮಾಡ್ತಿದೀವಿ. ಸೊ ಇಲ್ಲಿ ಬಿಲ್ಡಿಂಗ್ ಪರ್ಮಿಷನ್ ಕಟ್ಟಿ ಡೆವಲಪ್ಮೆಂಟ್ ಚಾರ್ಜ್ ಹತ್ತತ್ರ ನಮ್ದು 1,10,000 ರೂಪಾಯಿ ಕಟ್ಸ್ಕೊಂಡಿದ್ದಾರೆ. ಇಲ್ಲಿ ಹತ್ತತ್ರ 110 120 ಸೈಟ್ ಇದೆ. ಎಲ್ಲಾರ್ದು ಲೇಔಟ್ ಅಲ್ಲಿ ಇರೋದು ಎಲ್ಲಾರ ಸೈಟ್ನವರು ಡೆವಲಪ್ಮೆಂಟ್ ಚಾರ್ಜ್ ಆಲ್ರೆಡಿ ಕಟ್ ಆಗಿದೆ. ಆಮೇಲೆ ಪಾರ್ಕ್ ಇಲ್ಲ, ಏನೂ ಇಲ್ಲ, ಏನ್ ಫೆಸಿಲಿಟಿ ಇಲ್ಲ, ಚರಂಡಿ ಇಲ್ಲ, ಒಂದು UGD ಬಿಟ್ರೆ ಬೇರೆ ಏನೂ ಇಲ್ಲ. ಆಮೇಲೆ ರೋಡ್ಸ್ ಕರೆಕ್ಟಾಗಿ ಮಾಡಿಲ್ಲ. ಆಮೇಲೆ ಸ್ಟ್ರೀಟ್ ಲೈಟಿಗೆ ನಾನು ಒಂದು ಹತ್ತತ್ರ 10 ಸಲ ಕಂಪ್ಲೇಂಟ್ ಮಾಡಿದೀನಿ. ಬರ್ತಾರೆ, ಹಂಗೆ ಇರೋ ಟ್ಯೂಬ್ಲೈಟ್ ಹಾಕ್ತಾರೆ, ಹೋಗ್ತಾರೆ. ಮೇನ್ ರೋಡಲ್ಲಂತೂ ಒಂದು ಸ್ಟ್ರೀಟ್ ಲೈಟ್ ಇಲ್ಲ. ರೋಡ್ಸ್ ಅಂತೂ ಕಂಪ್ಲೀಟ್ ಸ್ಟಾಪ್ ಆಗ್ಬಿಟ್ಟಿದೆ. ಆಮೇಲೆ ಗಿಡ ಗಂಟೆಗಳು ಎಲ್ಲ ಬೆಳೆದಿದೆ, ಹಂದಿಗಳು ಸ್ಟಾರ್ಟ್ ಆಗಿದೆ, ಡೆಂಗ್ಯೂ ಜ್ವರ ಸ್ಟಾರ್ಟ್ ಆಗಿದೆ. ಏನ್ ಕಂಪ್ಲೇಂಟ್ ಮಾಡಿದ್ರು ಏನ್ ಆಕ್ಷನ್ ತಗೊಂತಾ ಇಲ್ಲ.
ಇಲ್ಲಿ ಕೆಲವು ಅಧಿಕಾರಿಗಳು ಬಂದು ಹೇಳಿದ್ರು, ಇದು ಎಲ್ಲ ಮನಿ ಆಗ್ಬೇಕು, ಆದ್ಮೇಲೆ ನಾವೆಲ್ಲ ರೋಡ್ಸ್ ಎಲ್ಲ ಮಾಡ್ತೀವಿ ಅಂತಂದ್ರು. ನಾವು ರಿಟರ್ನ್ ಹೇಳಿದೆ, ಮತ್ತೆ ಮನಿ ಆಗೋದಾದ್ರೆ ನಮ್ದು ಯಾಕೆ ಟ್ಯಾಕ್ಸ್ ಕೊಟ್ಕೊಂತೀರಿ ಅಂತ. ಅದಕ್ಕೆ ಅವ್ರ ಕಡೆಯಿಂದ ಏನು ಉತ್ತರ ಬರಲಿಲ್ಲ. ನಮ್ಮ ಹತ್ರ ವರ್ಷ ವರ್ಷ ಟ್ಯಾಕ್ಸ್ ಕಟ್ಕೊಂತಾರೆ, ಅದಕ್ಕೆ ಕರೆಕ್ಟ್ ಆಗಿ ಫೆಸಿಲಿಟಿ ಸಿಗ್ತಾ ಇಲ್ಲ. ಸೊ ಆದಷ್ಟು ಬೇಗ ಅಧಿಕಾರಿಗಳು ಇದು ಗಮನಕ್ಕೆ ತಂದು ಇದು ಆದಷ್ಟು ಬೇಗ ರೋಡು ಚರಂಡಿಗಳು ಮೇನ್ ಆಗ್ಲೇಬೇಕು. ಇಲ್ಲ ಅಂತಂದ್ರೆ ನಾವು ಮತ್ತೆ ಇವ್ರು ಹೇಳಿದಾಗೆ ನಾವು ಮತ್ತೆ ಹೋರಾಟ ಸ್ಟಾರ್ಟ್ ಮಾಡ್ತೀವಿ ಮುನ್ಸಿಪಾಲ್ಟಿ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ. ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.